ಆ್ಯಕ್ಚುಲಿ ಮೊದಲೆಲ್ಲ ನನ್ನ ಸ್ಕಿನ್ ಇದ್ದಿದ್ದು dry to combination skin type, but ಆಮೇಲೆ ಹೋಗ್ತಾ ಹೋಗ್ತಾ ನನ್ನ ಸ್ಕಿನ್ ಟೈಪೇ ಚೇಂಜ್ ಆಗೋಯ್ತು. ಕ್ಲೋಸ್ ಟು ಆಯ್ಲಿ ಸ್ಕಿನ್ ಅಂತ ಹೇಳ್ಬೋದು, combination to oily skin type. So ಈಗ ಸ್ಕಿನ್ ಟೈಪ್ ಚೇಂಜ್ ಆಗ್ತಿದ್ದಂಗೆ ಪಿಂಪಲ್ಸ್ ಬರೋ ಕೂಡ ಸ್ಟಾರ್ಟ್ ಆಯಿತು, ಎಸ್ಪೆಷಲಿ ಫೇಸ್ನ ಎಡ್ಜಸ್ಸಲ್ಲಿ. ಸೊ ಏನಕ್ಕೆ ಬರೀ ಈ ಪಾರ್ಟಲ್ಲಿ ಮಾತ್ರ ಪಿಂಪಲ್ಸ್ ಬರ್ತಿದೆ ಅಂತ ಡಾಕ್ಟರ್ ಹತ್ರ ಹೋದಾಗ ಗೊತ್ತಾಯಿತು, ಹಾರ್ಮೋನಲ್ ಆ್ಯಕ್ನಿ ಅಂತ. ಆಗ ನನ್ನ ಸ್ಕಿನ್ ಕೇರ್ ರೂಟೀನೇ ಚೇಂಜ್ ಮಾಡಬೇಕಾಗಿತ್ತು. Switching to AHA, BHA face wash, light comedogenic products ನಾನು ಯೂಸ್ ಮಾಡಬೇಕಾಯಿತು. So oily combination skin with pimples problem ಇರೋರು ಈ ಒಂದು basic skin care routine follow ಮಾಡ್ಬೋದು. ಇದು ಅಜಾಲಿಯಾ ಅಂತ lactic acid face wash, very very affordable and best face wash ನಿಮಗೆ ಪಿಂಪಲ್ಸ್ ಇದ್ದರೆ ಪ್ಲಸ್ ಆ್ಯಕ್ನಿ ಪ್ರಾಬ್ಲಮ್ ಇದ್ದರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ಸ್ಯಾಲಿಸಿಲಿಕ್ ಆ್ಯಸಿಡ್ Face wash ಕೂಡ ಯೂಸ್ ಮಾಡ್ಬೋದು, ಬಟ್ ಅದು ತುಂಬ ಜನಕ್ಕೆ ತುಂಬ ಸ್ಟ್ರಾಂಗ್ ಅನಿಸುತ್ತೆ. ಬಟ್ ಇದು ಒಂದು gentle exfoliating face wash. So this works best if you have oily combination skin plus pimples ಇದ್ದರೆ. ಅದು ಹಾರ್ಮೋನಲ್ ಪಿಂಪಲ್ಸ್ ಆಗಿದ್ರು ಅಥವಾ ಬೇರೆ ಯಾವುದಾದ್ರೂ ಇನ್ಫ್ಲಮೇಷನ್ ಆಗಿರೋ ಇಂದ ಬಂದಿರೋ ಪಿಂಪಲ್ಸ್ ಆಗಿದ್ರು ಇದು ತುಂಬ ಚೆನ್ನಾಗಿ ಅದನ್ನು ಕಡಿಮೆ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಮತ್ತು ಆ ಪಿಂಪಲ್ಸ್ ಬಂದು ಹೋದ್ಮೇಲೆ ಉಳಿದಿರುತ್ತಲ್ಲ ಸ್ಪಾಟ್ಸ್, ಪಿಗ್ಮೆಂಟೇಷನ್, ಅದನ್ನು ಕೂಡ ದೂರ ಆಗೋದು ಮಾಡೋದಕ್ಕೆ ಈ ಒಂದು Face wash ಹೆಲ್ಪ್ ಮಾಡುತ್ತೆ. ಇದು ನನಗೆ ನನ್ನ ಡಾಕ್ಟರ್ ರೆಕಮೆಂಡ್ ಮಾಡಿದಂಥ Face wash. ಆವಾಗಿಂದ ಇವಾಗವರೆಗೂ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಇದು ಖಾಲಿ ಆದಾಗ ಒಮ್ಮೊಮ್ಮೆ ನಾನು salicylic acid face wash use ಮಾಡ್ತೀನಿ. Again I go back to the same face wash. And ಮಾಯ್ಶ್ಚರೈಸರ್ಗೆ Pond's Hydra Miracle Super Light gel moisturiser use ಮಾಡ್ಬೋದು. ಇದು ಎಷ್ಟು ಲೈಟ್ ವೆಯ್ಟ್ Moisturiser ಅಂದರೆ ತುಂಬ ಒಂದು ಒಳ್ಳೆ Moisturiser. ನಾನು ಸೆಟಾಫಿಲ್ನ Moisturiser ಕೂಡ ಯೂಸ್ ಮಾಡ್ತೀನಿ, because ಅದು ನಾನ್ ಕಾಮಿಡೋಜೆನಿಕ್. ನಾನ್ ಕಾಮಿಡೋಜೆನಿಕ್ ಅಂದರೆ ಅದು ನಿಮ್ಮ ಸ್ಕಿನ್ ಅಬ್ಸಾರ್ಬ್ ಮಾಡಿಕೊಂಡು ಪೋರ್ಸ್ ಒಳಗಡೆಲ್ಲ ಹೋಗಿ ಇನ್ನೂ ಆಯ್ಲಿ ಮಾಡಿ ಪಿಂಪಲ್ಸ್ನ ಟ್ರಿಗರ್ ಮಾಡುತ್ತಲ್ವ, ಸೊ ಅದನ್ನು ಕಾಮಿಡೋಜೆನಿಕ್ ಅಂತೀವಿ. So oily skin, combination skin ಮತ್ತು ಪಿಂಪಲ್ಸ್ ಪ್ರಾಬ್ಲಮ್ ಇರೋರು ನಾನ್ ಕಾಮಿಡೋಜೆನಿಕ್ ಮಾಯ್ಶ್ಚರೈಸರ್ಸ್ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ನೋಡಿ, ಈ ಒಂದು ಪಾಂಡ್ಸ್ನ super light gel moisturiser, please note, gel moisturisers ನೀವು ಯೂಸ್ ಮಾಡಬೇಕಾಗತ್ತೆ. ಇದು ತುಂಬ ಅಂದರೆ ತುಂಬಾ ಲೈಟ್, ಪ್ಲಸ್ ಇದರಲ್ಲಿ ಹೈಲುರಾನಿಕ್ ಆ್ಯಸಿಡ್ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುತ್ತೆ. ನೋಡ್ತಿದ್ರಲ್ವಾ, ಈ ಥರ ಜೆಲ್ ಟೆಕ್ಸ್ಚರ್ ಇರುವಂಥ ಯಾವುದೇ ಒಂದು ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಜೆಲ್ ಮಾಯ್ಶ್ಚರೈಸರೇ ಬೈ it self ಅದು ತುಂಬಾ ಒಂದು ಕಾಸ್ಟ್ಲಿ ರೇಂಜಲ್ಲಿ ಬರುವಂಥ ಒಂದು Moisturiser. ನಾನು ನೋಡಿರುವಂಥ ಸೂಪರ್ ಅಫೋರ್ಡಬಲ್ ಮತ್ತು ಒಳ್ಳೆ ಕ್ವಾಲಿಟಿ ಇರುವಂಥ ಜೆಲ್ Moisturiser ಅಂದರೆ ಅದು ಪಾಂಡ್ಸ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ನನಗೊಂದು ಕೊಲ್ಯಾಬ್ರೇಷನಲ್ಲಿ ಈ ಒಂದು Moisturiser ಕಳ್ಸಿದ್ರು. ಅದಕ್ಕಿಂತ ಮುಂಚೆ ನಾನೇ ಪರ್ಚೇಸ್ ಮಾಡೋಣ ಅಂತಿದ್ದೆ, ಬಟ್ ಇನ್ನೇನು ಮಾಡೋ ಅಷ್ಟರಲ್ಲಿ ನನಗೆ ಪ್ರಾಡಕ್ಟ್ ಅದಾಗದೇ ಬಂತು. So I am Happy for that. ಅದೇನೋ ಹೇಳ್ತಾರಲ್ಲ, ರೋಗಿ ಕೇಳಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಅಂತ. So it was that kind of a moment for me. So ಈ ಒಂದು Moisturiser ನನಗೆ ಹಾಗೆ ಬಂದಿದ್ದು. ಆ್ಯಂಡ್ ಎನಿ how ಅದೇ ಬೇಕಿತ್ತಲ್ವ? So it is very light. ನಿಮ್ಗೊಂಚೂರು ಆ ಗ್ರೀಸಿ ಆಯ್ಲಿ ಫೀಲಿಂಗ್ ಇರೋದಿಲ್ಲ. ಸೂಪರ್ ಲೈಟ್, ಮತ್ತೆ ಮತ್ತೆ ನಿಮ್ಮ skin oily ಮಾಡೋದಿಲ್ಲ. ಆ್ಯಂಡ್ ನೀವು ಡೇ ಟೈಮಲ್ಲಿ ಯೂಸ್ ಮಾಡಲೇಬೇಕಾಗಿರುವಂಥ ಇನ್ನೊಂದು ಪ್ರಾಡಕ್ಟ್ ಅಂದರೆ Sunscreen. ಸನ್ಸ್ಕ್ರೀನಲ್ಲಿ ವಿಶ್ ಕೇರ್ನ Niacinamide Oil Balance Fluid Sunscreen ತುಂಬ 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 ಚೆನ್ನಾಗಿದೆ. ಆ್ಯಕ್ಚುಲಿ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. ಆಯಿಲಿ ಕಾಂಬಿನೇಷನ್ ಸ್ಕಿನ್ ಮತ್ತು ಪಿಂಪಲ್ಸ್ ಪ್ರಾಬ್ಲಮ್ ಇರೋರು ಈ ಒಂದು ಸನ್ಸ್ಕ್ರೀನ ಸೇಫಾಗಿ ಯೂಸ್ ಮಾಡ್ಬೋದು. Why I love this? Because ನೀವು ನೋಡ್ತಿದ್ರಲ್ಲ, ಎಷ್ಟು ಮಿಲ್ಕಿ ಆಗಿದೆ, ಎಷ್ಟು ಹಾಲಿನ ಥರ ಇದೆ ಈ ಒಂದು ಪ್ರಾಡಕ್ಟ್. ನಾನು ಯೂಸ್ ಮಾಡಿದಂಥ ಪ್ರತಿ ವಿಡಿಯೋನಲ್ಲೂ ಈ ಪಾಯಿಂಟ್ ನಾನು ಮೆನ್ಷನ್ ಮಾಡಿದ್ದೀನಿ. It is as light as milk. ತುಂಬ ಒಂದು ಲೈಟ್ ಟೆಕ್ಸ್ಚರ್, ಫ್ಲೂಯಿಡಿ ಟೆಕ್ಸ್ಚರ್ ಇದೆ, ರನ್ನಿ ಟೆಕ್ಸ್ಚರ್ ಇದೆ. ಒಂಚೂರು ಹೆವಿನೆಸ್, ಗ್ರೀಸಿ ಫೀಲಿಂಗ್ ಆ ಥರ ಏನೂ ಅನ್ಸೋದಿಲ್ಲ. It's very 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 light. ಇದು ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಂಡಿದ ತಕ್ಷಣ ಸೂಪರ್ ಮ್ಯಾಟ್ ಮಾಡುತ್ತೆ ನಿಮ್ಮ ಸ್ಕಿನ್. ಮ್ಯಾಟ್ ಅಂದರೆ ಏನು, ಮತ್ತೆ ಆಯ್ಲಿ ಆಗದಿರೋಂಗೆ ನೋಡ್ಕೊಳ್ಳುತ್ತೆ. ಪ್ಲಸ್ ಇದರಲ್ಲಿ ನೈಸನಮೈಡ್ ಇರೋದ್ರಿಂದ ಆಯ್ಲಿನೆಸ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ನಿಮ್ಗೆ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಮಾಡುತ್ತೆ. ತುಂಬ ಜನ ಹೇಳ್ತೀರಲ್ಲ, ಪಿಗ್ಮೆಂಟೇಷನ್ ಬಂದಿದೆ ಹೋಗ್ತಿಲ್ಲ ಅಂತ. ತುಂಬ ಜನಕ್ಕೆ Sunscreen ಯೂಸ್ ಮಾಡಿಲ್ಲ ಅಂದರೂ ಕೂಡ ಪಿಗ್ಮೆಂಟೇಷನ್ ಆಗುತ್ತೆ. ಪಿಗ್ಮೆಂಟೇಷನ್ ಇರೋರು ರೆಗ್ಯುಲರ್ ಆಗಿ ಡೇ ಟೈಮಲ್ಲಿ Sunscreen ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಕಡಿಮೆ ಕೂಡ ಆಗುತ್ತೆ. So always don't skip sunscreen. ಅಕಸ್ಮಾತ್ ನೀವು Moisturiser ಸ್ಕಿಪ್ ಮಾಡಿದ್ರು Face wash ಆದಮೇಲೆ Sunscreen ಯೂಸ್ ಮಾಡೋದು ಮರಿಬೇಡಿ. ಆ್ಯಂಡ್ ನನ್ನ ಕೈ ಕೂಡ ನೋಡ್ತಿದ್ರಲ್ವ, ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿ ಮ್ಯಾಟ್ ಫಿನಿಶ್ ಕೊಟ್ಟಿದೆ ಅಂತ. ಸ್ಕಿನ್ ನಿಮ್ಮ ಫೇಸಲ್ಲಿ ಕೂಡ ಅದೇ ಥರ ಅನಿಸುತ್ತೆ ನಿಮಗೆ. ಸೊ ಈ ಒಂದು ರೂಟೀನ್ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ಮತ್ತೆ ಮತ್ತೆ ಆಯಿಲಿ ಆಗೋದಿಲ್ಲ, ಪಿಂಪಲ್ಸ್ ಕೂಡ ಕಂಟ್ರೋಲ್ ಆಗುತ್ತೆ. ನನ್ನ favourite lip and cheek tint ಅಲ್ಲ, ಸಾರಿ, ಇದು lip balm, but lip and cheek tint ಆಗಿ ಕೂಡ ಯೂಸ್ ಮಾಡ್ಬೋದು. ಡಾಟ್ ಆ್ಯಂಡ್ ಕೀನದು. ಇದರಲ್ಲಿ ಕೂಡ SPF ಇದೆ. ಸೊ ನಿಮ್ಮ ಲಿಪ್ ಪಿಗ್ಮೆಂಟೇಷನ್ ಆಗದಿರೋಂಗೆ ನೋಡ್ಕೊಳ್ಳುತ್ತೆ. ಸೊ ಈ ಒಂದು ರುಟೀನ್ ನಾನು ನಿಜ ಹೇಳ್ತಿದ್ದೀನಿ, my skin is in love with this routine. Moisturiser ಮಾತ್ರ ನಾನು ಒಂದೊಂದು ಸರಿ ಸೆಟಾಫಿಲ್ ಯೂಸ್ ಮಾಡ್ತೀನಿ. ಬಟ್ ಸೆಟಾಫಿಲ್, ಪಾಂಡ್ಸ್ ಇದೆರಡೂ ಕೂಡ ನನ್ನ ಒಂದು ಕರೆಂಟ್ ಫೇವ್ರೆಟ್ Moisturiser ಅಂತ ಹೇಳ್ಬೋದು. ಸೊ ಈ ಒಂದು ತ್ರೀ ಪ್ರಾಡಕ್ಟ್ಸ್ ಟ್ರೈ ಮಾಡಿ ಆಯಿಲಿ ಕಾಂಬಿನೇಷನ್ ಸ್ಕಿನ್ ಇರೋರು. ಆ್ಯಂಡ್ ಹೇಗೆ ಅನಿಸ್ತು ನಿಮಗೆ ಹೇಳಿ. ಬೇರೆ ಯಾವ ಸಿರಮ್ ಏನೂ ಅಗತ್ಯ ಇಲ್ಲ ಕಣ್ರಿ. This three is more than sufficient ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Until then, take care, bye.